ಕರ್ನಾಟಕ ಉದ್ಯೋಗ ಮಾಹಿತಿ ಚಾನೆಲ್ಗೆ ಸ್ವಾಗತ. ಭಾರತೀಯ ರೈಲ್ವೆ ಇಲಾಖೆಯಲ್ಲಿ ಭರ್ಜರಿ ನೇಮಕಾತಿಯನ್ನು ಇಲ್ಲಿ ಮಾಡಿಕೊಳ್ತಾ ಇದ್ದಾರೆ ಗೆಳೆಯರೇ. ರೈಲ್ವೆಯಲ್ಲಿ 32,000 ಹುದ್ದೆಗಳಿಗೆ ನೇಮಕಾತಿಯಲ್ಲಿ ಅಧಿಕೃತ ಪ್ರಕಟಣೆ ಹೊರಡಿಸಿದ ರೈಲ್ವೆ ನೇಮಕಾತಿ ಮಂಡಳಿ. ಇಲ್ಲಿ ನಾವು ರೈಲ್ವೆ ಇಲಾಖೆಯಲ್ಲಿ ಸುಮಾರು 32,000 ಹುದ್ದೆಗಳಿಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಈ ಹುದ್ದೆಗಳು ರೈಲ್ವೆಯಲ್ಲಿ ಉದ್ಯೋಗ ಪಡೆಯಬೇಕೆನ್ನುವ ಕನಸುಳ್ಳ ಅಭ್ಯರ್ಥಿಗಳಿಗೆ ಒಂದು ಸುವರ್ಣ ಅವಕಾಶವೆಂದು ಕೂಡ ನಾವು ಹೇಳಬಹುದು. 1130 ವಿವಿಧ ಹುದ್ದೆಗಳ ನೇಮಕಾತಿ ಕುರಿತು ಪ್ರಕಟಣೆ ಹೊರಡಿಸಿರುವ ರೈಲ್ವೆ ನೇಮಕ ಮಂಡಳಿ ಇದೀಗ ಗ್ರೂಪ್ ಡಿ ವೃಂದದ 32 ಹುದ್ದೆಗಳ ನೇಮಕಾತಿಯನ್ನು ಶೀಘ್ರದಲ್ಲಿ ಅಧಿಸೂಚನೆಯನ್ನು ಕೂಡ ಖಚಿತಪಡಿಸಿದೆ. ಈ 32,000 ಹುದ್ದೆಗಳು ಗ್ರೂಪ್ ಡಿ ಹುದ್ದೆಗಳಾಗಿವೆ ಎಂದು ನಮಗೆ ತಿಳಿದು ಬರುತ್ತದೆ. ಎಂಪ್ಲಾಯ್ಮೆಂಟ್ ನ್ಯೂಸ್ ಪತ್ರಿಕೆಯಲ್ಲಿ ಈ ಕುರಿತು ಪ್ರಕಟಣೆ ಹೊರಡಿಸಿರುವ RRB ಈ ನೇಮಕಾತಿಗೆ ಜನವರಿ 23ರಿಂದ ವಿಸ್ತೃತ ಅಧಿಸೂಚನೆ ಪ್ರಕಟುವುದಾಗಿ ತಿಳಿಸಿದೆ. ಅಂದರೆ ಜನವರಿ ತಿಂಗಳ 23ಕ್ಕೆ ಈ ಹುದ್ದೆಗೆ ಅಧಿಸೂಚನೆಯನ್ನು ಹೊರಡಿಸುತ್ತದೆ. ಜನವರಿ 23ರಿಂದಲೇ ಆನ್ಲೈನ್ ಅರ್ಜಿ ಕೂಡ ಇಲ್ಲಿ ಸ್ಟಾರ್ಟ್ ಆಗುತ್ತದೆ ಗೆಳೆಯರೇ. ಈ ಹುದ್ದೆಗೆ ನೀವು ಅರ್ಜಿಯನ್ನು ಸಲ್ಲಿಸಬೇಕಾದರೆ ಇಲ್ಲಿ ವಿದ್ಯಾರ್ಹತೆ ನೀವು ಇಲ್ಲಿ ಟಾಕ್ ಮೇಂಟೆನರಿ, ವಿವಿಧ ಅಸಿಸ್ಟೆಂಟ್ ಹುದ್ದೆಗಳು, ಹೆಲ್ಪರ್, ಪಾಯಿಂಟ್ಸ್ಮನ್ ಸೇರಿದಂತೆ ಗ್ರೂಪ್ ಡಿ ವೃಂದದ ಅನೇಕ ಹುದ್ದೆಗಳಿವೆ. ನೇಮಕಾತಿ ನಡೆಯಲಿದೆ. ಸಾಮಾನ್ಯವಾಗಿ ಈ ಹುದ್ದೆಗಳಿಗೆ SSLC ಮತ್ತು ITI ವಿದ್ಯಾರ್ಥಿ ನಿರೀಕ್ಷಿಸಬಹುದಾಗಿದೆ. ಅಂದರೆ ಈ ಹುದ್ದೆಗೆ ನೀವು ಅರ್ಜಿ ಸಲ್ಲಿಸಬೇಕಾದರೆ ಒಂದು ನೀವು ITI ಜೊತೆಗೆ ನೀವು SSLC ಮಾಡಿಕೊಂಡು ಮತ್ತು ITIಯನ್ನು ಕೂಡ ನೀವು ಇಲ್ಲಿ ವಿದ್ಯಾರ್ಥಿ ಹೊಂದಿರಬೇಕಾಗುತ್ತದೆ. ಇದು ವಿವಿಧ ಮಾದರಿಯ ಒಂದು ಗ್ರೂಪ್ ಡಿ ಹುದ್ದೆಗಳಾಗಿವೆ. ಈ ಹುದ್ದೆಗೆ ನೀವು ಅರ್ಜಿಯನ್ನು ಸಲ್ಲಿಸಬಹುದು. 18 ವರ್ಷ ಹಾಗೂ ಗರಿಷ್ಠ 36 ವರ್ಷದ ಒಳಗಿನ ಅಭ್ಯರ್ಥಿಗಳು ಈ ಹುದ್ದೆಗೆ ನೀವು ಅರ್ಜಿಯನ್ನು ಸಲ್ಲಿಸಬಹುದು. ಇಲ್ಲಿ ಮೀಸಲಾತಿ ವ್ಯಾಪ್ತಿಗೆ ಒಳಪಡುವ ಅಭ್ಯರ್ಥಿಗಳಿಗೆ ಸರ್ಕಾರದ ನಿಯಮಾನುಸಾರ ಗರಿಷ್ಠ ವಯೋಮಿತಿಯನ್ನು ಕೂಡ ಇಲ್ಲಿ ನಿಮಗೆ ನೀಡಲಾಗುತ್ತೆ. ಅಂದರೆ ಇಲ್ಲಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದವರಿಗೆ ಇಲ್ಲಿ ವಯೋ ಸಡಿಲಿಕೆ ಕೂಡ ಇಲ್ಲಿ ನಮಗೆ ನೀಡಲಾಗಿದೆ ಗೆಳೆಯರೇ. ಈ ಹುದ್ದೆಗಳಿಗೂ ಕಂಪ್ಯೂಟರ್ ಆಧಾರಿತ ಪರೀಕ್ಷೆ ಕೂಡ ನಡೀತಾ, ಅಂದರೆ ಈ ಹುದ್ದೆಗೆ ನೀವು ಕಂಪ್ಯೂಟರ್ ಆಧಾರಿತ ಪರೀಕ್ಷೆಯನ್ನು ಕೂಡ ನೀವು ಬರೆಯಬೇಕಾಗಿರುತ್ತದೆ. CBTಯಲ್ಲಿ general science, mathematics, general intelligence ಮತ್ತು ರೀಸನಿಂಗ್, ಜನರಲ್ ಅವೇರ್ನೆಸ್ ಕುರಿತು ಪ್ರಶ್ನೆಗಳಿರುತ್ತೆ. ಹುದ್ದೆಗಳಿಗೆ ತಿಂಗಳ 18,000 ವೇತನ ಕೂಡ ನೀಡಲಾಗುತ್ತದೆ. ಇದು ಒಂದು ಕಂಪ್ಯೂಟರ್ ಬೇಸ್ಡ್ ಎಕ್ಸಾಮ್ ಆಗಿದೆ. ಈ ಹುದ್ದೆಗಳಿಗೆ ನೀವು ಸೆಲೆಕ್ಟ್ ಆದರೆ ನಿಮಗೆ ಮಾಸಿಕ ವೇತನ 18,000 ರೂಪಾಯಿ ನೀಡಲಾಗುತ್ತದೆ. ಇಲ್ಲಿ ಅರ್ಜಿ ಶುಲ್ಕ ಮತ್ತು ಎಷ್ಟು ಈ ಹುದ್ದೆಗೆ ನೀವು ಅರ್ಜಿಯನ್ನು ಸಲ್ಲಿಸಬೇಕಾದರೆ ಅರ್ಜಿ ಶುಲ್ಕವನ್ನು ಕೂಡ ನೀವು ಇಲ್ಲಿ ಭರಿಸಬೇಕಾಗಿರುತ್ತದೆ. ಈ ಹುದ್ದೆಗೆ ನೀವು ಅರ್ಜಿ ಸಲ್ಲಿಸುವ ವಿಶೇಷ ಚೇತನರು, ಮಹಿಳೆಯರು, ತೃತೀಯ ಲಿಂಗಿಗಳು, ಮಾಜಿ ಸೈನಿಕ ಅಭ್ಯರ್ಥಿಗಳು 250 ರೂಪಾಯಿ ನೀವು ಅರ್ಜಿ ಶುಲ್ಕ ತುಂಬಬೇಕು. ಉಳಿದ ಎಲ್ಲ ಅಭ್ಯರ್ಥಿಗಳು ಇಲ್ಲಿ 500 ರೂಪಾಯಿ ಅರ್ಜಿ ಶುಲ್ಕವನ್ನು ನೀವು ಪಾವತಿಸಬೇಕು. ಇದರಲ್ಲಿ 250 ಶುಲ್ಕವನ್ನು ಸಂಪೂರ್ಣವಾಗಿ ಅಭ್ಯರ್ಥಿಗಳಿಗೆ ಹಿಂತಿರುಗಿಸಲಾಗುತ್ತದೆ. 500 ಶುಲ್ಕ ಪಾವತಿಸಿದ ವಿವಿಧ ವರ್ಗಗಳ ಅಭ್ಯರ್ಥಿಗಳಿಗೂ ಪರೀಕ್ಷೆಯ ನಂತರ 400 ರೂಪಾಯಿ ರೀಫಂಡ್ ಮಾಡಲಾಗುತ್ತದೆ. ಅಂದರೆ ಈ ಎಲ್ಲ ಅಧಿಸೂಚನೆ ಆದ ನಂತರ, ಎಲ್ಲ ಎಕ್ಸಾಮ್ ಆದ ನಂತರ ನಿಮಗೆ ಈ ಕಟ್ಟಿದಂಥ DD ಶುಲ್ಕವನ್ನು ನಿಮಗೆ ವಾಪಸ್ ಹಿಂತಿರುಗಿಸಲಾಗುತ್ತದೆ. ಇದು ಗ್ರೂಪ್ ಡಿ ವೃಂದದ ಹುದ್ದೆಗಳಾಗಿವೆ. ಇದು ಜನವರಿ 23ರಂದು ವಿಸ್ತೃತ ಅಧಿಸೂಚನೆ ಆಗಿದೆ ಗೆಳೆಯರೆ. ಅರ್ಜಿ ಸಲ್ಲಿಸಲು ಫೆಬ್ರವರಿ 22ನೇ ಕೊನೆಯ ದಿನಾಂಕ ಆಗಿರುತ್ತೆ. ಅಂದರೆ ಜನವರಿ 23ಕ್ಕೆ ಇದು ಅರ್ಜಿ ಆರಂಭವಾಗಿ ಫೆಬ್ರವರಿ 23ಕ್ಕೆ ಇದು ಕೊನೆಯ ದಿನಾಂಕ ಆಗಿರುತ್ತದೆ. ಇದು SLC IT ವಿದ್ಯಾರ್ಥಿ ಹೊಂದಿದವರು ಮತ್ತು ಕಂಪ್ಯೂಟರ್ ಬೇಸ್ಡ್ ಎಕ್ಸಾಮ್ ಮೂಲಕ ಇದನ್ನು ಆಯ್ಕೆ ಮಾಡಿಕೊಳ್ಳಲಾಗುತ್ತದೆ. ಇದರಲ್ಲಿ 1036 ಹುದ್ದೆಗಳ ಭರ್ತಿಯ ಕ್ರಮ. ಈಗಾಗಲೇ 1030 ಹುದ್ದೆಗಳಿಗೆ RRB ಕೆಲವೊಂದಿಷ್ಟು ಹುದ್ದೆಗಳನ್ನು ಕೂಡ ಅದಕ್ಕೆ ಬೇಕಾದಂತಹ ನೋಟಿಫಿಕೇಶನ್ ಕೂಡ ಈಗ ರಿಲೀಸ್ ಮಾಡಿದೆ ಗೆಳೆಯರೆ. ಹೆಚ್ಚಿನ ಮಾಹಿತಿಗಾಗಿ ಕೂಡ ನೀವು ರೈಲ್ವೆ ನೇಮಕಾತಿಯ ಒಂದು ವೆಬ್ಸೈಟ್ ಇದೆ, ಆ ವೆಬ್ಸೈಟ್ ಮೂಲಕ ನೀವು ಹೆಚ್ಚಿನ ಮಾಹಿತಿಯನ್ನು ಕೂಡ ನೀವು ಪಡೆಯಬಹುದು. SBIನಲ್ಲಿ ಭರ್ಜರಿ ಉದ್ಯೋಗಾವಕಾಶವನ್ನು ಕೂಡ ಇಲ್ಲಿ ನೀಡಲಾಗಿದೆ. ಭಾರತೀಯ ರಿಸರ್ವ್ ಬ್ಯಾಂಕ್ನಲ್ಲಿ ಕೂಡ ಅದೇ ರೀತಿಯಾಗಿ ಇದು RBI ಅಂಡರ್ನಲ್ಲಿ ಬರುವಂತಹ ಒಂದು SBI bank ಆಗಿದೆ. ಇಲ್ಲಿ ಕೆಲವೊಂದಿಷ್ಟು ಹುದ್ದೆಗಳಿಗೆ ಅರ್ಜಿಯನ್ನು ಕೂಡ ಆಹ್ವಾನಿಸಲಾಗಿದೆ. ಸುಮಾರು 600 ಹುದ್ದೆಗಳಿಗೆ ನೇಮಕಾತಿಯನ್ನು ಇಲ್ಲಿ ಮಾಡ್ತಾ ಇದ್ದಾರೆ. ಈ ಹುದ್ದೆಗೆ ನೀವು ಅರ್ಜಿ ಸಲ್ಲಿಸಬೇಕಾದರೆ ಯಾವುದೇ ಪದವಿಯಲ್ಲಿ ನೀವು ಡಿಗ್ರಿಯನ್ನು ಪಡೆದಿರಬೇಕಾಗಿರುತ್ತದೆ. ಇದು ಜನವರಿ 6ರವರೆಗೆ ಅರ್ಜಿ ಸಲ್ಲಿಸಲು ಕೊನೆಯ ಅವಕಾಶವಾಗಿರುತ್ತದೆ. ಅಂದರೆ ಈ ಹುದ್ದೆಗೆ ನೀವು ಅರ್ಜಿ ಸಲ್ಲಿಸಲು ಇದೇ ಜನವರಿ, ಅಂದರೆ ಮುಂದಿನ ತಿಂಗಳು 2025 ಜನವರಿ 6ರ ಒಳಗೆ ಈ ಹುದ್ದೆಗೆ ನೀವು ಅರ್ಜಿಯನ್ನು ಸಲ್ಲಿಸಬಹುದು. ಇದು SBI ಒಂದು ಅತ್ಯಾಕರ್ಷಕ ವೇತನ ಕೂಡ ನಿಮಗೆ ಇಲ್ಲಿ ನೀಡಲಾಗುತ್ತದೆ. ಜೊತೆಗೆ 600 ಹುದ್ದೆಗಳ ನೇಮಕಾತಿಯನ್ನು ಕೂಡ ಇಲ್ಲಿ ಇವರು ಮಾಡಿಕೊಳ್ತಾ ಇದ್ದಾರೆ. ಇದು ವ್ಯಾಸಂಗ ಮಾಡುತ್ತಿರುವ 2025 ಏಪ್ರಿಲ್ 2030ರ ಒಳಗೆ ಉತ್ತೀರ್ಣ ಆಗಿರಬೇಕಂದ್ರೆ ನೀವು ಪದವಿಯನ್ನು 2024ರ ಒಳಗಾಗಿ ನೀವು ಪದವಿಯನ್ನು ನೀವು ಇಲ್ಲಿ ಪೂರ್ಣಗೊಂಡಿರಬೇಕಾಗಿರುತ್ತದೆ ಗೆಳೆಯರೇ. ಇಲ್ಲಿ ವಯೋಮಿತಿ ನಿಮಗೆ ಇಲ್ಲಿ 21 ವರ್ಷದಿಂದ 30 ವರ್ಷದ ಒಳಗಿನ ಅಭ್ಯರ್ಥಿಗಳು ಈ ಹುದ್ದೆಗೆ ನೀವು ಅರ್ಜಿಯನ್ನು ಸಲ್ಲಿಸಬಹುದು. ಮತ್ತು ಸರ್ಕಾರದ ನಿಯಮಾನುಸಾರ ಮೀಸಲಾತಿ ಅನ್ವಯ ಕೂಡ ಇದಕ್ಕೆ ಅಪ್ಲೈ ಆಗುತ್ತದೆ. OBC ಅಭ್ಯರ್ಥಿಗಳು ಕೂಡ ನೀವು ಇಲ್ಲಿ ಸರ್ಕಾರದ ಅಭ್ಯರ್ಥಿ ಕೂಡ ನಿಮಗೆ ಇಲ್ಲಿ ನಿಮಗೆ ಸರ್ಕಾರದ ನಿಯಮ ಕೂಡ ಇಲ್ಲಿ ಒಳಪಡುತ್ತದೆ ಗೆಳೆಯರೇ. ಇಲ್ಲಿ ಇದಕ್ಕೆ ಆಯ್ಕೆ ಪ್ರಕ್ರಿಯೆ ಹೇಗಿರುತ್ತೆ ಅಂದರೆ ಪೂರ್ವಭಾವಿ ಪರೀಕ್ಷೆ ಕೂಡ ಇಲ್ಲಿ ಇರುತ್ತದೆ. ಜೊತೆಗೆ ಇಲ್ಲಿ ಸಿವಿಲ್ ಸ್ಕೋರ್ ಮುಖ್ಯ, ನೇಮಕಾತಿಗೆ ಸಿವಿಲ್ ಸ್ಕೋರ್ ಕೂಡ ಮುಖ್ಯವಾಗುತ್ತದೆ. ಸುಸ್ಥಿರದಾಗಿರಬಹುದು. ನೇಮಕಾತಿ ದಿನಕ್ಕೂ ಮುನ್ನ ಸಾಲ ಮರುಪಾವತಿ ಪ್ರಮಾಣ ಪತ್ರ ಸಲ್ಲಿಕೆ ಅಗತ್ಯ, ಇಲ್ಲದಿದ್ದರೆ ನೇಮಕಾತಿ ರದ್ದು ಮಾಡಲಾಗುತ್ತದೆ. ಅಂದರೆ ಗೆಳೆಯರೇ, ಈ ಹುದ್ದೆಗೆ ನೀವು ಅರ್ಜಿಯನ್ನು ಸಲ್ಲಿಸಬೇಕಾದರೆ ನಿಮ್ಮ ಸಿವಿಲ್ ಸ್ಕೋರ್ ಅಂದರೆ ನಿಮ್ಮ ಮೇಲೆ ಯಾವುದೇ ರೀತಿಯ ಲೋನ್ ಆಗಲಿ ಅಮೌಂಟ್ ಆಗಲಿ ಯಾವುದೇ ರೀತಿಯ ಸಿವಿಲ್ ಸ್ಕೋರ್ ನಿಮ್ಮದು ಲೋ ಇರಬಾರ್ದು ಗೆಳೆಯರೇ. ಅಂತ ಒಂದು ವೇಳೆ ಅಂಥ ಅಭ್ಯರ್ಥಿಗಳು ಇದ್ದರೆ ನಿಮ್ಮನ್ನು ಈ ಹುದ್ದೆಯಿಂದ ನಿಮಗೆ ಅಂದರೆ ಈ ಅಧಿಸೂಚನೆಗೆ ನೀವು ಅರ್ಹರಲ್ಲ, ಈ ಹುದ್ದೆಗಳಿಗೆ ನೀವು ಅರ್ಜಿ ಸಲ್ಲಿಸಲು ಅರ್ಹರಲ್ಲ ಎಂದು ಅವರು ರದ್ದುಪಡಿಸುತ್ತಾರಂತೆ. ಇಲ್ಲಿ 18 ಲಕ್ಷದ 67 ಲಕ್ಷದ ವೇತನ ಇಲ್ಲಿ ನಿಮಗೆ ವಾರ್ಷಿಕವಾಗಿ ಇಲ್ಲಿ ನೀಡಲಾಗುತ್ತದೆ. ಆಯ್ಕೆಯಾದ ಅಭ್ಯರ್ಥಿಗಳಿಗೆ ಮುಂಬೈ ಕೇಂದ್ರದಲ್ಲಿ ಆರಂಭಿಕ ವಾರ್ಷಿಕ ವೇತನ 18ರಿಂದ 67 ಲಕ್ಷ ರೂಪಾಯಿ ಆಗಲಿದೆ. ಅಂದರೆ ಇದಕ್ಕೇನಾದರೂ ನೀವು ಆಯ್ಕೆ ಆದರೆ ನಿಮಗೆ ಇಲ್ಲಿ ವಾರ್ಷಿಕ ವೇತನ 18.67 ಲಕ್ಷ ರೂಪಾಯಿಯನ್ನು ನೀಡಲಾಗುತ್ತದೆ. ಇಲ್ಲಿ ಮೂಲ ವೇತನವೇ 48,480 ಆಗಿರುತ್ತದೆ. ಇತರ ಭತ್ಯೆಗಳು ಸೇರಿ 85,000 ರೂಪಾಯಿ ಇಲ್ಲಿ ನಿಮಗೆ ಮಾಸಿಕ ವೇತನ ದೊರೆಯುತ್ತದೆ. ಇಲ್ಲಿ ಇದು ಆಯ್ಕೆ ಪ್ರಕ್ರಿಯೆ ಹೇಗಿರುತ್ತೆ ಅಂದರೆ, ಇಲ್ಲಿ ನೇಮಕಾತಿ ಪ್ರಕ್ರಿಯೆಯ ಮೂರು ಹಂತದಲ್ಲಿ ನಡೆಯುತ್ತದೆ. ಅಂದರೆ ಈ ಆಯ್ಕೆ ಪ್ರಕ್ರಿಯೆ ಮೂರು ಹಂತದಲ್ಲಿ ನಡೆಯುತ್ತದೆ. ಒಂದು ಪೂರ್ವಭಾವಿ ಪರೀಕ್ಷೆ, ಮುಖ್ಯ ಪರೀಕ್ಷೆ ಹಾಗೂ ಸಂದರ್ಶನ. ಒಂದು ಪೂರ್ವಭಾವಿ ಪರೀಕ್ಷೆ ಮತ್ತು ಮುಖ್ಯ ಪರೀಕ್ಷೆ ಹಾಗೂ ನಂತರ ಸಂದರ್ಶನ ಮುಖಾಂತರ ನಿಮ್ಮನ್ನು ಇಲ್ಲಿ ಇವರು ಆಯ್ಕೆ ಮಾಡಿಕೊಳ್ತಾರೆ. ಇಲ್ಲಿ ನಿಮಗೆ 100 ಅಂಕಗಳು ಇರುತ್ತವೆ ಎಕ್ಸಾಮ್ನಲ್ಲಿ. ನೀವು ಅದಕ್ಕೆ ಪ್ರಶ್ನೆಗಳು 100 ಅಂಕಗಳಿಗೆ ಒಂದು ತಾಸಿನಲ್ಲಿ ಉತ್ತರಿಸಬೇಕಾಗುತ್ತದೆ. ಮುಖ್ಯ ಪರೀಕ್ಷೆಯಲ್ಲಿ ನಿಮಗೆ 170 ಅಂಕಗಳಿರುತ್ತವೆ. 200 ಅಂಕಗಳನ್ನು 3 ತಾಸುಗಳಲ್ಲಿ ನೀವು ಈ ಎಕ್ಸಾಮನ್ನು ಫೇಸ್ ಮಾಡಬೇಕಾಗುತ್ತದೆ. ಮತ್ತು 50 ಅಂಕದ ಇನ್ನೊಂದು ಪತ್ರಿಕೆಯು ಇರಲಿದೆ. 50 ಅಂಕದ ಪ್ರಶ್ನೆಗೆ 30 ನಿಮಿಷ ನಿಮಗೆ ಟೈಮಿಂಗ್ ಕೂಡ ಇಲ್ಲಿ ನೀಡಲಾಗುತ್ತದೆ. ಎಲ್ಲ ವಿಷಯಗಳಲ್ಲೂ ಅರ್ಹತಾ ಅಂಕಗಳನ್ನು ಗಳಿಸಬೇಕಾಗುತ್ತದೆ. ತಪ್ಪು ಉತ್ತರಗಳಿಗೆ 1.4, ಅಂದರೆ ನಿಮಗೆ ನಾಲ್ಕು ಸರಿ ಉತ್ತರ, ನಾಲ್ಕು ಉತ್ತರ ತಪ್ಪಾದರೆ ಒಂದು ಸರಿ ಉತ್ತರ ಇಲ್ಲಿ ನಿಮಗೆ ಏನಾಗುತ್ತೆ, ತಪ್ಪಾಗುತ್ತದೆ ಗೆಳೆಯರೇ. ನೀವು ಹೀಗೆ ಈ ಹೆಚ್ಚಿನ ಮಾಹಿತಿ ಕೂಡ ನೀವು ಇಲ್ಲಿ ಒಂದು SBIನ ಒಂದು ವೆಬ್ಸೈಟ್ ಕೂಡ ಇದೆ. ಆ ಮುಖಾಂತರ ನೀವು ಇದಕ್ಕೆ ಮಾಹಿತಿಯನ್ನು ಕೂಡ ನೀವು ಪಡೆಯಬಹುದು. ಇಲ್ಲಿ ಹುದ್ದೆಗಳ ವರ್ಗೀಕರಣ ಕೂಡ ನಾವು ಇಲ್ಲಿ ನೋಡಬಹುದು. ಇಲ್ಲಿ ಸಾಮಾನ್ಯ ಹುದ್ದೆ 586, ಹಿಂಬಾಕಿ ಹುದ್ದೆ 14, ಒಟ್ಟು 600 ಹುದ್ದೆಗಳು. ಇಲ್ಲಿ SC ಅವರಿಗೆ 87 ಹುದ್ದೆ, ST ಅವರಿಗೆ 57 ಹುದ್ದೆ, OBC ಅವರಿಗೆ 158 ಹುದ್ದೆ, ESW ಹುದ್ದೆ, ESW ಅಭ್ಯರ್ಥಿಗಳಿಗೆ 58 ಹುದ್ದೆ, ಸಾಮಾನ್ಯ ಅಭ್ಯರ್ಥಿಗೆ 240 ಹುದ್ದೆ, ಇಲ್ಲಿ ಅಂಗವಿಕಲರಿಗೆ 68 ಹುದ್ದೆ. ಒಟ್ಟು 600 ಹುದ್ದೆಗಳಿಗೆ ಈ SBI ಒಂದು ಅಧಿಸೂಚನೆಯನ್ನು ಪ್ರಕಟಣೆ ಮಾಡಲಾಗಿದೆ. ಇಲ್ಲಿ ಪ್ರಮುಖ ದಿನಾಂಕಗಳು ಗೆಳೆಯರೆ, ಅರ್ಜಿ ಸಲ್ಲಿಕೆಯ ಮುಕ್ತಾಯ 2025 ಜನವರಿ 6, ಪೂರ್ವಭಾವಿ ಪರೀಕ್ಷೆ ಪ್ರವೇಶ ಪತ್ರ ಫೆಬ್ರವರಿ 3 ಅಥವಾ 4ನೇ ವಾರ, ಆನ್ಲೈನ್ ಪೂರ್ವಭಾವಿ ಪರೀಕ್ಷೆ ಮಾರ್ಚ್ 8 ಅಥವಾ 15 ಒಳಗೆ, ಪೂರ್ವಭಾವಿ ಪರೀಕ್ಷೆ ಫಲಿತಾಂಶ 2025 ಏಪ್ರಿಲ್ನಲ್ಲಿ ನಿಮಗೆ ಈ ಫಲಿತಾಂಶ ನೀಡಲಾಗುತ್ತದೆ. ಮುಖ್ಯ ಪರೀಕ್ಷೆಗೆ ಪ್ರವೇಶ ಪತ್ರ ಏಪ್ರಿಲ್ 2ನೇ ವಾರ ನಿಮಗೆ ನೀಡಲಾಗುತ್ತದೆ. ಆನ್ಲೈನ್ ಮುಖ್ಯ ಪರೀಕ್ಷೆ ಏಪ್ರಿಲ್ 2025ರೊಳಗೆ ನೀಡಲಾಗುತ್ತದೆ. ಮುಖ್ಯ ಪರೀಕ್ಷೆ ಫಲಿತಾಂಶ ಮೇ ಅಥವಾ ಜೂನಲ್ಲಿ ನೀಡುತ್ತಾರೆ. ಮೂರನೇ ಹಂತದ ಆಯ್ಕೆಯ ಪ್ರಕ್ರಿಯೆ ನಿಮಗೆ ಜೂನ್ನಲ್ಲಿ ಕೂಡ ನೀಡಲಾಗುತ್ತದೆ. ಸೈಕೋಮೆಟ್ರಿಕ್ ಟೆಸ್ಟ್ ಕೂಡ ನಿಮಗೆ ಮೇ ಅಥವಾ ಜೂನಲ್ಲಿ. ಸಂದರ್ಶನ ದಿನಾಂಕ ನಿಮಗೆ ಇಲ್ಲಿ ಮೇ ಅಥವಾ ಜೂನಲ್ಲಿ ಮಾಡಲಾಗುತ್ತದೆ. ಅಂತಿಮ ಫಲಿತಾಂಶ ಮೇ ಅಥವಾ ಜೂನಲ್ಲಿ ನಿಮಗೆ ಅಂತಿಮ ಫಲಿತಾಂಶ ಕೂಡ ಇವರು ನಿಮಗೆ ನೀಡುತ್ತಾರೆ ಗೆಳೆಯರೇ. ಬ್ಯಾಂಕ್ ಆಫ್ ಬರೋಡಾನಲ್ಲಿ ವಿವಿಧ ಹುದ್ದೆಗಳಿಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಈ ಹುದ್ದೆಗೆ ನೀವು ಅರ್ಜಿ ಸಲ್ಲಿಸುವಂಥ ಅಭ್ಯರ್ಥಿ ಸುಮಾರು 1687 ಹುದ್ದೆಗಳಿಗೆ ಬ್ಯಾಂಕ್ ಆಫ್ ಬರೋಡಾದಿಂದ ಅಧಿಸೂಚನೆಯನ್ನು ಕೂಡ ಪ್ರಕಟವಾಗಿದೆ ಗೆಳೆಯರೇ. ಹೆಚ್ಚಿನ ಮಾಹಿತಿಗಾಗಿ ಕೂಡ ನೀವು ಬ್ಯಾಂಕ್ ಆಫ್ ಬರೋಡಾ ಒಂದು ವೆಬ್ಸೈಟ್ ಇದೆ, ಆ ವೆಬ್ಸೈಟ್ ಮೂಲಕ ನೀವು ಇದರ ಮಾಹಿತಿಯನ್ನು ಕೂಡ ನೀವು ಇಲ್ಲಿ ಪಡೆಯಬಹುದು.
ಅದೇ ರೀತಿಯಾಗಿ ಇಲ್ಲಿ ಮತ್ತೊಂದು ಉದ್ಯೋಗ ಮಾಹಿತಿ ಬಂದಿದೆ ಗೆಳೆಯರೇ. ಶಕ್ತಿ ಮೋಟಾರ್ಸ್ನಲ್ಲಿ ಕೆಲವೊಂದಿಷ್ಟು ಹುದ್ದೆಗಳಿಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಇದು ಲೊಕೇಶನ್ ಎಲ್ಲಿ ಅಂದರೆ ಕುಂದಾಪುರದಲ್ಲಿ ಈ ಶಕ್ತಿ ಮೋಟಾರ್ಸ್ನಲ್ಲಿ ಇಲ್ಲಿ ವೇಕೆನ್ಸಿಯಲ್ಲಿ ನೀಡಲಾಗಿದೆ. ಅವುಗಳು ಯಾವುವಂದರೆ ಸೇಲ್ಸ್ ಮ್ಯಾನೇಜರ್ ಮತ್ತು ಸೇಲ್ಸ್ ಎಕ್ಸಿಕ್ಯೂಟಿವ್ ಹುದ್ದೆಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಈ ಹುದ್ದೆಗೆ ನೀವು ಅರ್ಜಿ ಸಲ್ಲಿಸುವಂಥ ಅಭ್ಯರ್ಥಿಗಳು, ಇದು ಕುಂದಾಪುರನಲ್ಲಿ ಕಂಡುಬರುವಂಥ ಒಂದು ಶಕ್ತಿ ಮೋಟಾರ್ಸ್ ಕಂಪನಿಯಾಗಿದೆ. ಈ ಹುದ್ದೆಗೆ ನೀವು ಅರ್ಜಿಯನ್ನು ಸಲ್ಲಿಸಬೇಕಾದರೆ ಸೆಂಡ್ your CV ಅಂದರೆ ನಿಮ್ಮ ರೆಸ್ಯೂಮನ್ನು ಈ ಕೆಳಗೆ ಇರುವ rahul.shaktimotors.comಗೆ ನೀವು ನಿಮ್ಮ ರೆಸ್ಯೂಮನ್ನು ಇದಕ್ಕೆ ಕಳಿಸಬೇಕು. ಹೆಚ್ಚಿನ ಮಾಹಿತಿಗಾಗಿ ಕೂಡ ನಿಮಗೆ ಇಲ್ಲಿ ಎರಡು ಮೊಬೈಲ್ ನಂಬರ್ ಕೂಡ ನೀಡಲಾಗಿದೆ. ಅವುಗಳ ಮುಖಾಂತರ ನೀವು ಅವರನ್ನು ಸಂಪರ್ಕಿಸಿ ಇದರ ಹೆಚ್ಚಿನ ಮಾಹಿತಿಯನ್ನು ಕೂಡ ನೀವು ಪಡೆಯಬಹುದು ಗೆಳೆಯರೇ. ಅದೇ ರೀತಿಯಾಗಿ ಇಲ್ಲಿ ಮತ್ತೊಂದು ನೇಮಕಾತಿ ಪ್ರಕಟಣೆ ಬಂದಿದೆ. ಇಲ್ಲಿ ಟ್ರೈಟಾನ್ ವ್ಯಾಲ್ಯೂವೆಲ್ LTD ಮೈಸೂರಿನಲ್ಲಿ ಈ ಕಂಪನಿ ಕಂಡುಬರುತ್ತಿದೆ. ಇಲ್ಲಿ ಕೆಲವೊಂದಿಷ್ಟು ಹುದ್ದೆಗಳು ಕೂಡ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಇಲ್ಲಿ ಜಾಬ್ ವೇಕೆನ್ಸಿ ಕ್ವಾಲಿಟಿ ಇಂಜಿನಿಯರ್ ಹುದ್ದೆಗೆ ಇಲ್ಲಿ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಈ ಹುದ್ದೆಗೆ ನೀವು ಅರ್ಜಿಯನ್ನು ಸಲ್ಲಿಸಬೇಕಾದರೆ degree in engineering or related field, ಅಂದರೆ ನೀವು ಇಂಜಿನಿಯರಿಂಗ್ ಕೂಡ ಇಲ್ಲಿ ಮಾಡಿರಬೇಕು. ಜೊತೆಗೆ 3ರಿಂದ 6 ವರ್ಷದ ಅನುಭವ ಹೊಂದಿರಬೇಕಾಗಿರುತ್ತದೆ. ಇಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಸೆಕ್ಟರ್ನಲ್ಲಿ ನೀವು ಕೆಲಸದ ಅನುಭವವನ್ನು ಕೂಡ ನೀವು ಇಲ್ಲಿ ಹೊಂದಿರಬೇಕಾಗಿರುತ್ತೆ. ನಾಲೆಜ್ ISD standard and quality ಟೂಲ್ಸ್ಗೆ ನೀವು ಇಲ್ಲಿ ಈ ಒಂದು ಸ್ಥಾನದಲ್ಲಿ ನೀವು ಕೆಲಸವನ್ನು ಕೂಡ ಮಾಡಿರಬೇಕಾಗುತ್ತದೆ. ಸ್ಟ್ರಾಂಗ್ ಅನಾಲಿಸ್ಟ್ ಮತ್ತು ಪ್ರಾಬ್ಲಮ್ ಸಾಲ್ವಿಂಗ್ ಸ್ಕಿಲ್, ಅಂದರೆ ನಿಮಗೆ ಚಾತುರ್ಯದಿಂದ ಕೆಲಸ ಮಾಡುವಂಥ ಅಭ್ಯರ್ಥಿಗಳು ಈ ಹುದ್ದೆ ನೀವು ಅರ್ಜಿಯನ್ನು ಸಲ್ಲಿಸಬಹುದು. ಇಲ್ಲಿ ಹಲವಾರು ಒಂದು ಒಳ್ಳೆಯ ಗುಣಗಳು ಮತ್ತು ಸ್ಕಿಲ್ ಸಂಬಂಧಪಟ್ಟ ಗುಣಗಳು ಆ ಅಭ್ಯರ್ಥಿ ಇರತಕ್ಕಂಥ ಅಭ್ಯರ್ಥಿಗಳು ಈ ಹುದ್ದೆಗೆ ಅರ್ಜಿ ಸಲ್ಲಿಸಬಹುದು. ಈ ಹುದ್ದೆಗೆ ನೀವು ಅರ್ಜಿ ಸಲ್ಲಿಸಬೇಕಾದರೆ ಕೆಳಗೆ ಒಂದು ಇಮೇಲ್ ಇದೆ. ಆ ಇಮೇಲ್ ಮುಖಾಂತರ ನಿಮ್ಮ ರೆಸ್ಯೂಮನ್ನು ಕೂಡ ನೀವು ಸೆಂಡ್ ಮಾಡಬಹುದು. ಜೊತೆಗೆ ಇಲ್ಲಿ ಮೊಬೈಲ್ ನಂಬರ್ ಕರೆ ಕೂಡ ಇದೆ. ಆ ಕರೆಯ ಮುಖಾಂತರ ಈ ಹುದ್ದೆಯ ಬಗ್ಗೆ ಎಲ್ಲ ಮಾಹಿತಿಯನ್ನು ಕೂಡ ನೀವು ಪಡೆಯಬಹುದು ಗೆಳೆಯರೇ. ಧನ್ಯವಾದಗಳು. ಇದೇ ರೀತಿಯ ಉದ್ಯೋಗ ಮಾಹಿತಿ ಪಡೆಯಲು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.